ಓಂ ಶಾಂತಿ. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಮೂವತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಮಾಯೆ ಅನ್ನುವ ಶತ್ರು ನಿಮ್ಮ ಸಮ್ಮುಖದಲ್ಲೇ ಇದೆ. ಆದ್ದರಿಂದ ನೀವು ಸ್ವಯಂವನ್ನು ಬಹಳಷ್ಟು ರಕ್ಷಣೆ ಮಾಡಿಕೊಳ್ಳಬೇಕು, ಅಂದರೆ ಬಹಳಷ್ಟು ಸ್ವಯಂನ ಸಂಭಾಲನೆಯನ್ನು ಮಾಡಿಕೊಳ್ಳಬೇಕು. ಒಂದು ವೇಳೆ ಪುರುಷಾರ್ಥ ಮಾರ್ಗದಲ್ಲಿ ನಡೆಯುತ್ತಾ ನಡೆಯುತ್ತಾ ಮಾಯೆಯ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಂಡರೆ ನಿಮ್ಮ ಅದೃಷ್ಟಕ್ಕೆ ಅಡ್ಡರೇಖೆಯನ್ನು ಬರೆದುಕೊಂಡಂತೆ. ಇಂದಿನ ಪ್ರಶ್ನೆ ಆಗಿದೆ, ರಾಜಯೋಗಿ ಮಕ್ಕಳಾದ ನಿಮ್ಮ ಮುಖ್ಯ ಕರ್ತವ್ಯ ಏನಾಗಿದೆ? ಉತ್ತರ, ಶಿಕ್ಷಣವನ್ನು ಕಲಿಯುವುದು ಮತ್ತು ಕಲಿಸುವುದು, ಇದೇ ನಿಮ್ಮ ಮುಖ್ಯ ಕರ್ತವ್ಯ ಆಗಿದೆ. ನೀವೀಗ ಈಶ್ವರನ ಮತದಂತೆ ನಡೆಯುತ್ತಿದ್ದೀರಾ. ನೀವೀಗ ಕಾಡಿಗೆ ಹೋಗುವ ಅವಶ್ಯಕತೆ ಇಲ್ಲ. ಮನೆಯಲ್ಲಿ ಅಂದರೆ ಗೃಹಸ್ಥದಲ್ಲೇ ಇದ್ದು ಶಾಂತಿಯಲ್ಲಿ ಕುಳಿತು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ತಂದೆ ಮತ್ತು ಆಸ್ತಿ ಅನ್ನುವ ಎರಡು ಶಬ್ದದಲ್ಲೇ ಸಂಪೂರ್ಣ ಶಿಕ್ಷಣ ಸಮಾವೇಶ ಆಗಿದೆ. ಓಂ ಶಾಂತಿ. ಪರಮಾತ್ಮ ತಂದೆ ಬ್ರಹ್ಮನ ತನುವಿನ ಮೂಲಕ ಮಕ್ಕಳೇ ಗುಡ್ ಮಾರ್ನಿಂಗ್ ಎಂದು ನಮಗೆ ಹೇಳಬಹುದು. ಆದರೆ ಪುನಃ ಮಕ್ಕಳಾದ ನೀವು ತಂದೆಗೆ ಗುಡ್ ಮಾರ್ನಿಂಗ್ ಎಂದು ರೆಸ್ಪಾಂಡ್ ಅನ್ನು ಕೊಡಬೇಕು. ಇಲ್ಲಿ ತಂದೆ ಇದ್ದಾರೆ ಮತ್ತು ಮಕ್ಕಳಾದ ನೀವಿದ್ದೀರಾ. ಇಲ್ಲಿ ತಂದೆ ಮತ್ತು ಮಕ್ಕಳ ಸಂಬಂಧ ಇದೆ. ಯಾರೆಲ್ಲ ಹೊಸಬರಾಗಿದ್ದಾರೋ ಎಲ್ಲಿಯವರೆಗೂ ಅವರು ಜ್ಞಾನದಲ್ಲಿ ಪಕ್ಕಾ ಆಗುವುದಿಲ್ಲವೋ ಅಲ್ಲಿಯವರೆಗೂ ಯಾವುದಾದರೂ ಒಂದು ಪ್ರಶ್ನೆಯನ್ನು ಕೇಳುತ್ತಿರುತ್ತಾರೆ. ಇದು ಶಿಕ್ಷಣ ಆಗಿದೆ. ಭಗವಾನ್ ವಾಚ್ ಎಂದು ಇಲ್ಲಿ ಬರೆಯಲಾಗಿದೆ. ಭಗವಂತ ತಂದೆ ನಿರಾಕಾರ ಆಗಿದ್ದಾರೆ. ಯಾರಿಗಾದರೂ ಈ ಎಲ್ಲಾ ಜ್ಞಾನದ ಮಾತನ್ನು ಚೆನ್ನಾಗಿ ತಿಳಿಸುವುದಕ್ಕೋಸ್ಕರ ಪರಮಾತ್ಮ ತಂದೆ ಈ ಎಲ್ಲಾ ಮಾತನ್ನು ಚೆನ್ನಾಗಿ ನಮ್ಮ ಬುದ್ಧಿಯಲ್ಲಿ ಪಕ್ಕಾ ಮಾಡಿಸುತ್ತಾರೆ. ಏಕೆಂದರೆ ಆ ಕಡೆ ಮಾಯೆ ಬಹಳ ತೀವ್ರಗತಿಯಿಂದ ತನ್ನ ಕಾರ್ಯವನ್ನು ಮಾಡುತ್ತಿದೆ. ಇಲ್ಲಿ ಅಂತಹ ಮಾತು ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಲ್ಪದ ಮೊದಲು ತಂದೆಯ ಮೂಲಕ ಯಾರು ಆಸ್ತಿಯನ್ನು ಪಡೆದುಕೊಂಡಿದ್ದರೋ ಅವರು ತಮ್ಮಷ್ಟಕ್ಕೆ ತಾವೇ ಈ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ ಎಂದು ತಂದೆ ತಿಳಿದುಕೊಳ್ಳುತ್ತಾರೆ. ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ಇಂಥವರು ಜ್ಞಾನ ಮಾರ್ಗವನ್ನು ಬಿಟ್ಟು ಹೋಗಬಾರದು. ಅದಕ್ಕೋಸ್ಕರ ಇವರನ್ನು ಹೇಗಾದರೂ ಮಾಡಿ ಇಲ್ಲೇ ಹಿಡಿದುಕೊಂಡು ಇಟ್ಟುಕೊಳ್ಳಬೇಕು, ಅಂದರೆ ಜ್ಞಾನ ಮಾರ್ಗದಲ್ಲೇ ಉಳಿಸಿಕೊಳ್ಳಬೇಕು ಎಂದು ಪ್ರಯತ್ನವನ್ನು ಪಡಬೇಡಿ. ಒಂದು ವೇಳೆ ಅವರು ಜ್ಞಾನ ಮಾರ್ಗವನ್ನು ಬಿಟ್ಟು ಹೋದರೆ ಬಿಟ್ಟು ಹೋಗಲಿ, ಇಲ್ಲಿ ಬದುಕಿರುವಾಗಲೇ ಸಾಯುವಂತಹ ಮಾತಿದೆ. ಪರಮಾತ್ಮ ತಂದೆ ಮಕ್ಕಳನ್ನು ದತ್ತು ತೆಗೆದುಕೊಳ್ಳುತ್ತಾರೆ.
ಸ್ವಲ್ಪ ಆಸ್ತಿಯನ್ನು ನೀಡುವುದಕ್ಕೋಸ್ಕರ ದತ್ತು ತೆಗೆದುಕೊಳ್ಳಲಾಗುತ್ತದೆ. ಅಂದರೆ ಯಾವುದಾದರೂ ಪ್ರಕಾರದ ಆಸ್ತಿಯನ್ನು ನೀಡುವುದಕ್ಕೋಸ್ಕರ ದತ್ತು ತೆಗೆದುಕೊಳ್ಳಲಾಗುತ್ತದೆ. ಮಗು ತಂದೆ ತಾಯಿಯ ಮಡಿಲಿಗೆ ಬಂದ ತಕ್ಷಣ ಆಸ್ತಿಯ ಆಸೆ ಹುಟ್ಟುತ್ತದೆ. ಆಸ್ತಿಯ ಆಸೆಯಿಂದ ಮಗು ತಂದೆ ತಾಯಿಯ ಬಳಿ ಹೋಗುತ್ತದೆ. ಶ್ರೀಮಂತರ ಮಕ್ಕಳು ಎಂದೂ ಬಡವರ ಮನೆಗೆ ಹೋಗಿ ದತ್ತು ಮಕ್ಕಳಾಗುವುದಿಲ್ಲ. ಶ್ರೀಮಂತರ ಮಕ್ಕಳು ಎಂದಾದರೂ ಬಡವರ ಮನೆಗೆ ದತ್ತು ಮಕ್ಕಳಾಗಿ ಹೋಗುತ್ತಾರೇನು? ಶ್ರೀಮಂತರ ಮಕ್ಕಳು ತಮ್ಮ ಮನೆಯಲ್ಲಿರುವ ಇಷ್ಟೆಲ್ಲಾ ಧನ ಸಂಪತ್ತನ್ನು ಬಿಟ್ಟು ಬಡವರ ಮನೆಗೆ ಹೇಗೆ ಹೋಗಲು ಸಾಧ್ಯ? ಶ್ರೀಮಂತರೇ ಮಕ್ಕಳನ್ನು ದತ್ತು ತೆಗೆದುಕೊಳ್ಳುತ್ತಾರೆ. ಇಲ್ಲಿ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ನಮಗೆ ಸ್ವರ್ಗದ ರಾಜ್ಯಭಾಗ್ಯವನ್ನು ನೀಡುತ್ತಾರೆ. ಅಂದ ಮೇಲೆ ನಾವೇಕೆ ತಂದೆಗೆ ಮಕ್ಕಳಾಗುವುದಿಲ್ಲ? ಅವಶ್ಯವಾಗಿ ನಾವು ತಂದೆಗೆ ಮಕ್ಕಳಾಗುತ್ತೇವೆ. ಪ್ರತಿಯೊಂದು ಮಾತಿನಲ್ಲೂ ಇಚ್ಛೆಯಂತೂ ಇರುತ್ತದೆ ತಾನೆ. ಎಷ್ಟು ಜಾಸ್ತಿ ಶಿಕ್ಷಣವನ್ನು ಕಲಿಯುತ್ತೀರೋ ಅಷ್ಟು ಜಾಸ್ತಿ ನಿಮಗೆ ಇಚ್ಛೆ ಇದೆ ಎಂದು ಅರ್ಥ. ಎಷ್ಟು ಚೆನ್ನಾಗಿ ಶಿಕ್ಷಣವನ್ನು ಕಲಿಯುತ್ತೀರೋ ಅಷ್ಟು ದೊಡ್ಡ ಆಸೆ ನಿಮಗೆ ಇದೆ ಎಂದು ಹೇಳಲಾಗುತ್ತದೆ. ಈಗ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ನಮ್ಮನ್ನು ದತ್ತು ತೆಗೆದುಕೊಂಡಿರುವುದೇ ಬೇಹದ್ದಿನ ಆಸ್ತಿಯನ್ನು ನೀಡಲು. ಪರಮಾತ್ಮ ತಂದೆ ತಿಳಿಸುತ್ತಾರೆ. ನೀವೀಗ ಹೇಳುತ್ತೀರಾ, ಬಾಬಾ ನಾವು ನಿಮ್ಮ ಮಕ್ಕಳಾಗಿದ್ದೇವೆ. ಐದು ಸಾವಿರ ವರ್ಷದ ಮೊದಲು ಕೂಡ ನಾವು ನಿಮ್ಮ ಮಕ್ಕಳಾಗಿದ್ದೆವು. ಈಗ ಪ್ರತ್ಯಕ್ಷದಲ್ಲಿ ನೀವು ಎಷ್ಟೊಂದು ಜನ ಬ್ರಹ್ಮ ಕುಮಾರ್ ಕುಮಾರಿಯರಿದ್ದೀರಾ. ಪ್ರಜಾಪಿತ ಬ್ರಹ್ಮ ಅನ್ನುವ ಹೆಸರು ಎಷ್ಟೊಂದು ಪ್ರಸಿದ್ಧ ಆಗಿದೆ. ಎಲ್ಲಿಯವರೆಗೂ ಶೂದ್ರರಿಂದ ಬ್ರಾಹ್ಮಣರಾಗುವುದಿಲ್ಲವೋ ಅಲ್ಲಿಯವರೆಗೂ ದೇವತೆಗಳಾಗಲು ಸಾಧ್ಯ ಇಲ್ಲ. ಈಗ ಮಕ್ಕಳ ಬುದ್ಧಿಯಲ್ಲಿ ಈ ಸಂಪೂರ್ಣ ನಾಟಕದ ಚಕ್ರ ತಿರುಗುತ್ತಿರುತ್ತದೆ. ನಾನು ಶೂದ್ರ ಆಗಿದ್ದೆ, ಈಗ ಬ್ರಾಹ್ಮಣ ಆಗಿದ್ದೇನೆ, ಪುನಃ ನಾನು ದೇವತೆ ಆಗಬೇಕು. ಸತ್ಯಯುಗದಲ್ಲಿ ನಾವು ರಾಜ್ಯವನ್ನು ಆಳುತ್ತೇವೆ. ಅಂದ ಮೇಲೆ ಈ ಹಳೆಯ ಜಗತ್ತಿನ ವಿನಾಶ ಅವಶ್ಯವಾಗಿ ಆಗಲೇಬೇಕು. ಬುದ್ಧಿಯಲ್ಲಿ ಸಂಪೂರ್ಣ ನಿಶ್ಚಯ ಇರುವುದೇ ಇಲ್ಲ. ಯಾರಿಗೆ ಪರಮಾತ್ಮ ತಂದೆಯ ಬಗ್ಗೆ ಸಂಪೂರ್ಣ ನಿಶ್ಚಯ ಇಲ್ಲವೋ ಅವರು ಪುನಃ ಜ್ಞಾನ ಮಾರ್ಗವನ್ನು ಬಿಟ್ಟು ಹೋಗುತ್ತಾರೆ. ಕೆಲವರು ಜ್ಞಾನದಲ್ಲಿ ಕಚ್ಚಾ ಆಗಿರುತ್ತಾರೆ, ಅಂತವರು ಜ್ಞಾನ ಮಾರ್ಗದಿಂದ ಕೆಳಗಡೆ ಬಿದ್ದು ಬಿಡುತ್ತಾರೆ. ಇದು ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಮಾಯೆ ಅನ್ನುವ ಶತ್ರು ನಮ್ಮ ಸಮ್ಮುಖದಲ್ಲೇ ನಿಂತಿದೆ. ಮಾಯೆ ಅನ್ನುವ ಶತ್ರು ತನ್ನ ಕಡೆ ನಮ್ಮನ್ನು ಸೆಳೆದುಕೊಳ್ಳುತ್ತದೆ. ಪರಮಾತ್ಮ ತಂದೆ ಗಳಿಗೆ ಗಳಿಗೆಗೂ ಪಕ್ಕಾ ಮಾಡಿಸುತ್ತಾರೆ. ಮಾಯೆಯ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಳ್ಳಬೇಡಿ. ಮಾಯೆಯ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಂಡರೆ ನಿಮ್ಮ ಅದೃಷ್ಟಕ್ಕೆ ನೀವು ಅಡ್ಡರೇಖೆಯನ್ನು ಬರೆದುಕೊಂಡಂತೆ. ಮೊದಲು ಎಂದಾದರೂ ತಂದೆಯಾದ ನನ್ನ ಜೊತೆಗೆ ನೀವು ಮಿಲನವನ್ನು ಮಾಡಿದ್ದೀರೇನು ಎಂದು ಪರಮಾತ್ಮ ತಂದೆ ಮಾತ್ರ ಕೇಳಲು ಸಾಧ್ಯ. ಬೇರೆ ಯಾರಿಗೂ ಈ ರೀತಿ ಪ್ರಶ್ನೆಯನ್ನು ಕೇಳುವ ವಿಚಾರ ಬುದ್ಧಿಯಲ್ಲಿ ಬರುವುದೇ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಪುನಃ ಗೀತಾ ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಈ ಸೃಷ್ಟಿಗೆ ಬರಬೇಕಾಗುತ್ತದೆ.
ನಾನು ಬಂದು ರಾವಣನ ಜೈಲಿನಿಂದ ನಿಮ್ಮನ್ನು ಮುಕ್ತ ಮಾಡಬೇಕಾಗುತ್ತದೆ ಎಂದು ತಂದೆ ತಿಳಿಸುತ್ತಾರೆ. ಬೇಹದ್ದಿನ ತಂದೆ ಬೇಹದ್ದಿನ ಮಾತನ್ನು ತಿಳಿಸುತ್ತಾರೆ. ಈಗ ಇದು ರಾವಣನ ರಾಜ್ಯ ಆಗಿದೆ, ಪತಿತ ರಾಜ್ಯ ಆಗಿದೆ. ಅರ್ಧ ಕಲ್ಪದಿಂದ ಈ ಪತಿತ ರಾಜ್ಯ ಪ್ರಾರಂಭ ಆಗಿದೆ. ರಾವಣನಿಗೆ ಹತ್ತು ತಲೆಯನ್ನು ತೋರಿಸುತ್ತಾರೆ, ವಿಷ್ಣುವಿಗೆ ನಾಲ್ಕು ಭುಜವನ್ನು ತೋರಿಸುತ್ತಾರೆ. ನಾಲ್ಕು ಭುಜವುಳ್ಳಂತಹ ಮನುಷ್ಯರು ಇರುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ನಾಲ್ಕು ಭುಜ ಇರುವಂತಹ ಯಾವ ಮನುಷ್ಯರೂ ಇರುವುದಿಲ್ಲ. ಇದು ಪ್ರವೃತ್ತಿ ಮಾರ್ಗದ ಸಂಕೇತದ ರೂಪದಲ್ಲಿ ತೋರಿಸಲಾದಂತಹ ಚಿತ್ರ ಆಗಿದೆ. ವಿಷ್ಣುವಿನ ನಾಲ್ಕು ಭುಜ ಪ್ರವೃತ್ತಿ ಮಾರ್ಗದ ಸಂಕೇತಕ್ಕೋಸ್ಕರ ತೋರಿಸಲಾಗುತ್ತದೆ. ವಿಷ್ಣುವಿನ ಮೂಲಕ ಪಾಲನೆ ಸಿಗುತ್ತದೆ. ಈಗ ವಿಷ್ಣು ಆಗುವುದೇ ನಿಮ್ಮ ಗುರಿ ಉದ್ದೇಶ ಆಗಿದೆ. ಅಂದರೆ ಲಕ್ಷ್ಮೀನಾರಾಯಣ ಆಗುವುದೇ ನಿಮ್ಮ ಗುರಿ ಉದ್ದೇಶ ಆಗಿದೆ. ವಿಷ್ಣುಪುರಿಗೆ ಕೃಷ್ಣಪುರಿ ಎಂದು ಕರೆಯುತ್ತಾರೆ. ಶ್ರೀಕೃಷ್ಣನಿಗೆ ಎರಡು ಭುಜವನ್ನು ತೋರಿಸುತ್ತಾರೆ. ಮನುಷ್ಯರು ಯಾವ ಮಾತನ್ನೂ ಅರ್ಥ ಮಾಡಿಕೊಂಡಿಲ್ಲ. ಪರಮಾತ್ಮ ತಂದೆ ಪ್ರತಿಯೊಂದು ಮಾತಿನ ಬಗ್ಗೆ ಮಕ್ಕಳಿಗೆ ತಿಳಿಸುತ್ತಿರುತ್ತಾರೆ. ಅದೆಲ್ಲ ಭಕ್ತಿ ಮಾರ್ಗ ಆಗಿದೆ. ನೀವೀಗ ಜ್ಞಾನಿಗಳಾಗಿದ್ದೀರಾ. ನಿಮ್ಮ ಗುರಿ ಉದ್ದೇಶವೇ ನರನಿಂದ ನಾರಾಯಣ ಆಗುವುದಾಗಿದೆ. ಜೀವನ್ ಮುಕ್ತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಈ ಗೀತಾ ಪಾಠಶಾಲೆ ಇದೆ. ಬ್ರಾಹ್ಮಣರು ಅವಶ್ಯವಾಗಿ ಇಲ್ಲಿ ಬೇಕು. ಇದು ರುದ್ರಜ್ಞಾನ ಯಜ್ಞ ಆಗಿದೆ. ಶಿವನಿಗೆ ರುದ್ರ ಎಂದು ಕರೆಯುತ್ತಾರೆ. ಈಗ ಪರಮಾತ್ಮ ತಂದೆ ಕೇಳುತ್ತಾರೆ, ಈ ಜ್ಞಾನ ಯಜ್ಞ ಕೃಷ್ಣನ ಜ್ಞಾನ ಯಜ್ಞ ಆಗಿದೆಯೋ ಅಥವಾ ಶಿವನ ಜ್ಞಾನ ಯಜ್ಞ ಆಗಿದೆಯೋ? ಶಿವ ತಂದೆಗೆ ಪರಮಾತ್ಮ ಎಂದು ಕರೆಯುತ್ತೇವೆ, ಶಂಕರನಿಗೆ ದೇವತೆ ಎಂದು ಕರೆಯುತ್ತೇವೆ. ಜಗತ್ತಿನ ಜನ ಶಿವ ಮತ್ತು ಶಂಕರ ಇಬ್ಬರೂ ಒಬ್ಬರೇ ಆಗಿದ್ದಾರೆ ಎಂದು ತೋರಿಸುತ್ತಾರೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಈ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿದ್ದೇನೆ. ಈಗ ಮಕ್ಕಳಾದ ನೀವು ಬಾಪ್ದಾದ ಎಂದು ಹೇಳುತ್ತೀರಾ. ಜಗತ್ತಿನ ಜನ ಶಿವಶಂಕರ ಎಂದು ಹೇಳುತ್ತಾರೆ. ಜ್ಞಾನದ ಸಾಗರ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಈಗ ನಿಮಗೆ ಗೊತ್ತಿದೆ, ಬ್ರಹ್ಮ ಈ ಜ್ಞಾನದ ಮೂಲಕ ಪುನಃ ವಿಷ್ಣು ಆಗುತ್ತಾರೆ. ಜಗತ್ತಿನಲ್ಲಿ ಅವಶ್ಯವಾಗಿ ಚಿತ್ರವನ್ನು ನಿರ್ಮಾಣ ಮಾಡುತ್ತಾರೆ. ಅಂದರೆ ವಿಷ್ಣುವಿನ ನಾಭಿ ಕಮಲದಿಂದ ಬ್ರಹ್ಮ ಬಂದರು ಅನ್ನುವ ಚಿತ್ರವನ್ನು ನಿರ್ಮಾಣ ಮಾಡುತ್ತಾರೆ. ಆದರೆ ಇದರ ಅರ್ಥವನ್ನು ಯಾರೂ ತಿಳಿದುಕೊಳ್ಳಲು ಸಾಧ್ಯ ಇಲ್ಲ. ಬ್ರಹ್ಮನ ಕೈಯಲ್ಲಿ ಪುನಃ ಶಾಸ್ತ್ರವನ್ನು ತೋರಿಸಿದ್ದಾರೆ. ಈಗ ಎಲ್ಲಾ ಶಾಸ್ತ್ರದ ಸಂಪೂರ್ಣ ಸಾರವನ್ನು ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಾರೋ ಅಥವಾ ಬ್ರಹ್ಮ ತಂದೆ ತಿಳಿಸುತ್ತಾರೋ? ಈ ಬ್ರಹ್ಮ ತಂದೆ ಮಾಸ್ಟರ್ ಜ್ಞಾನದ ಸಾಗರ ಆಗುತ್ತಾರೆ. ಇನ್ನು ಎಷ್ಟೆಲ್ಲಾ ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಜಗತ್ತಿನಲ್ಲಿರುವ ಎಲ್ಲಾ ಚಿತ್ರಗಳು ಯಥಾರ್ಥ ಚಿತ್ರ ಅಲ್ಲ, ಅದೆಲ್ಲ ಭಕ್ತಿ ಮಾರ್ಗದ ಚಿತ್ರ ಆಗಿದೆ. ಮನುಷ್ಯರಿಗೆ ಹತ್ತು ಭುಜ ಅಥವಾ ಎಂಟು ಭುಜ ಇರಲು ಸಾಧ್ಯ ಇಲ್ಲ.
ಕೇವಲ ಪ್ರವೃತ್ತಿ ಮಾರ್ಗದ ಸಂಕೇತವಾಗಿ ಅನೇಕ ಭುಜವನ್ನು ತೋರಿಸಿದ್ದಾರೆ. ರಾವಣನ ಶಬ್ದದ ಅರ್ಥವನ್ನೂ ಕೂಡ ಪರಮಾತ್ಮ ತಂದೆ ತಿಳಿಸಿದ್ದಾರೆ. ಅರ್ಧ ಕಲ್ಪ ರಾವಣ ರಾಜ್ಯ ಅಂದರೆ ರಾತ್ರಿಯ ಸಮಯ ಇರುತ್ತದೆ. ಅರ್ಧ ಕಲ್ಪ ರಾಮರಾಜ್ಯ ಅಂದರೆ ಹಗಲಿನ ಸಮಯ ಇರುತ್ತದೆ. ಪರಮಾತ್ಮ ತಂದೆ ಪ್ರತಿಯೊಂದು ಮಾತಿನ ಬಗ್ಗೆ ತಿಳಿಸುತ್ತಿರುತ್ತಾರೆ. ನೀವೆಲ್ಲರೂ ಒಬ್ಬ ತಂದೆಗೆ ಮಕ್ಕಳಾಗಿದ್ದೀರಾ. ಪರಮಾತ್ಮ ತಂದೆ ಬ್ರಹ್ಮನ ಮೂಲಕ ವಿಷ್ಣುಪುರಿಯನ್ನು ಸ್ಥಾಪನೆ ಮಾಡುತ್ತಾರೆ ಮತ್ತು ನಿಮಗೆ ರಾಜಯೋಗವನ್ನು ಕಲಿಸುತ್ತಾರೆ. ಅವಶ್ಯವಾಗಿ ಸಂಗಮ ಯುಗದಲ್ಲೇ ಪರಮಾತ್ಮ ತಂದೆ ರಾಜಯೋಗವನ್ನು ಕಲಿಸುತ್ತಾರೆ. ದ್ವಾಪರ ಯುಗದಲ್ಲಿ ಗೀತಾ ಜ್ಞಾನವನ್ನು ತಿಳಿಸಿದರು ಅನ್ನುವ ಮಾತು ತಪ್ಪು ಮಾತಾಗಿ ಬಿಡುತ್ತದೆ. ಪರಮಾತ್ಮ ತಂದೆ ಸತ್ಯವನ್ನು ತಿಳಿಸುತ್ತಾರೆ. ಅನೇಕರಿಗೆ ಬ್ರಹ್ಮನ ಸಾಕ್ಷಾತ್ಕಾರ ಆಗುತ್ತದೆ, ಶ್ರೀಕೃಷ್ಣನ ಸಾಕ್ಷಾತ್ಕಾರ ಆಗುತ್ತದೆ. ಬ್ರಹ್ಮನನ್ನು ಬಿಳಿಯ ವಸ್ತ್ರದಲ್ಲಿ ತೋರಿಸುತ್ತಾರೆ. ಶಿವತಂದೆಯಂತೂ ಬಿಂದು ಆಗಿದ್ದಾರೆ. ಬಿಂದುವಿನ ಸಾಕ್ಷಾತ್ಕಾರ ಆದರೂ ಕೂಡ ಜನರಿಗೆ ಏನೂ ಅರ್ಥ ಆಗುವುದಿಲ್ಲ. ನೀವೀಗ ಹೇಳುತ್ತೀರಾ, ನಾನು ಆತ್ಮ ಆಗಿದ್ದೇನೆ. ಆತ್ಮವನ್ನು ಯಾರು ನೋಡಿದ್ದಾರೆ? ಯಾರೂ ಆತ್ಮವನ್ನು ನೋಡಿಲ್ಲ. ಆತ್ಮ ಬಿಂದು ಆಗಿದೆ. ಆತ್ಮದ ಬಗ್ಗೆ ಅರ್ಥ ಮಾಡಿಕೊಳ್ಳಬಹುದು, ಆತ್ಮವನ್ನು ನೋಡಲು ಆಗುವುದಿಲ್ಲ. ಯಾರು ಯಾವ ಭಾವನೆಯಿಂದ ಯಾರ ಪೂಜೆಯನ್ನು ಮಾಡುತ್ತಾರೋ ಅವರಿಗೆ ಅದೇ ಸ್ವರೂಪದ ಸಾಕ್ಷಾತ್ಕಾರ ಆಗುತ್ತದೆ. ಒಂದು ವೇಳೆ ಪರಮಾತ್ಮ ತಂದೆ ಅವರಿಗೆ ಬೇರೆ ಸ್ವರೂಪವನ್ನು ತೋರಿಸಿದರೆ ಆ ಭಕ್ತರು ಗೊಂದಲಕ್ಕೊಳಗಾಗಿ ಬಿಡುತ್ತಾರೆ. ಹನುಮಂತನ ಪೂಜೆಯನ್ನು ಅವರು ಮಾಡಿದರೆ ಅವರಿಗೆ ಹನುಮಂತನ ಸ್ವರೂಪವೇ ಕಾಣಿಸುತ್ತದೆ. ಗಣೇಶನ ಪೂಜಾರಿಗಳಿಗೆ ಗಣೇಶನ ಸ್ವರೂಪವೇ ಕಾಣಿಸುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮ್ಮನ್ನು ಎಷ್ಟೊಂದು ಧನವಂತರನ್ನಾಗಿ ಮಾಡಿದ್ದೆ. ನಿಮ್ಮ ಬಳಿ ವಜ್ರ ವೈಡೂರ್ಯದ ಮಹಲ್ ಇತ್ತು, ಎಷ್ಟೊಂದು ಅಪಾರ ಧನ ಸಂಪತ್ತು ಇತ್ತು. ನೀವು ಅಷ್ಟೆಲ್ಲಾ ಧನ ಸಂಪತ್ತನ್ನು ಎಲ್ಲಿ ಕಳೆದುಕೊಂಡಿರಿ? ಈಗ ನೀವು ಕಂಗಾಲಾಗಿದ್ದೀರಾ, ಭಿಕ್ಷೆಯನ್ನು ಬೇಡುತ್ತಿದ್ದೀರಾ. ತಂದೆಯಂತೂ ಈ ಎಲ್ಲಾ ಮಾತನ್ನು ಮಕ್ಕಳಿಗೆ ತಿಳಿಸಬಹುದು ತಾನೆ. ಈಗ ಪರಮಾತ್ಮ ತಂದೆ ಬಂದಿದ್ದಾರೆ ಅನ್ನುವುದು ಮಕ್ಕಳಾದ ನಿಮಗೆ ಗೊತ್ತಿದೆ. ನಾವೀಗ ಪುನಃ ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ಈ ನಾಟಕ ಅನಾದಿಯಿಂದ ಮಾಡಲ್ಪಟ್ಟಿದೆ. ಪ್ರತಿಯೊಬ್ಬರೂ ನಾಟಕದಲ್ಲಿ ತಮ್ಮ ಪಾತ್ರವನ್ನು ಅಭಿನಯ ಮಾಡುತ್ತಿದ್ದಾರೆ. ಕೆಲವರು ಒಂದು ಶರೀರವನ್ನು ತ್ಯಾಗ ಮಾಡಿ ಹೋಗಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ಇದರಲ್ಲಿ ಅಳುವ ಮಾತೇನಿದೆ? ಸತ್ಯಯುಗದಲ್ಲಿ ಎಂದೂ ಯಾರೂ ಅಳುವುದಿಲ್ಲ. ಈಗ ನೀವು ಮೋಹಾಜೀತರಾಗುತ್ತಿದ್ದೀರಾ. ಮೋಹಾಜೀತ ರಾಜರು ಅಂದರೆ ಈ ಲಕ್ಷ್ಮೀನಾರಾಯಣ ಮುಂತಾದವರಾಗಿದ್ದಾರೆ. ಸತ್ಯಯುಗದಲ್ಲಿ ಮೋಹ ಇರುವುದಿಲ್ಲ. ಪರಮಾತ್ಮ ತಂದೆ ಅನೇಕ ಪ್ರಕಾರದ ಮಾತನ್ನು ತಿಳಿಸುತ್ತಿರುತ್ತಾರೆ. ಪರಮಾತ್ಮ ತಂದೆ ನಿರಾಕಾರ ಆಗಿದ್ದಾರೆ. ಮನುಷ್ಯರು ನಿರಾಕಾರ ತಂದೆಗೆ ನಾಮರೂಪದಿಂದ ಭಿನ್ನ ಆದಂತಹ ತಂದೆ ಎಂದು ಕರೆಯುತ್ತಾರೆ. ಆದರೆ ನಾಮರೂಪದಿಂದ ಭಿನ್ನ ಆದಂತಹ ಯಾವ ವಸ್ತುವೂ ಇರಲು ಸಾಧ್ಯ ಇಲ್ಲ. ಹೇ ಭಗವಂತ, ಓ ಗಾಡ್ ಫಾದರ್ ಎಂದು ಕರೆಯುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆಗೆ ನಾಮ ಮತ್ತು ರೂಪ ಇದೆ ತಾನೆ.
ಲಿಂಗುವಿಗೆ ಶಿವ ಪರಮಾತ್ಮ ಎಂದು ಕರೆಯುತ್ತಾರೆ ಅಥವಾ ಶಿವಬಾಬಾ ಎಂದು ಕರೆಯುತ್ತಾರೆ. ಅಂದ ಮೇಲೆ ಪರಮಾತ್ಮ ಶಿವ ನಮ್ಮೆಲ್ಲರಿಗೂ ಅವಶ್ಯವಾಗಿ ತಂದೆ ಆಗಿದ್ದಾರೆ ತಾನೆ? ಅವರು ಅವಶ್ಯವಾಗಿ ಬಾಬಾ ಆಗಿದ್ದಾರೆ ತಾನೆ? ಬಾಬಾರವರಿಗೆ ಅವಶ್ಯವಾಗಿ ಮಕ್ಕಳು ಇರಲೇಬೇಕು ತಾನೆ? ತಂದೆಗೆ ಮಕ್ಕಳು ಇರಲೇಬೇಕು ತಾನೆ? ನಿರಾಕಾರ ಪರಮಾತ್ಮ ತಂದೆಗೆ ನಿರಾಕಾರಿ ಆತ್ಮರೇ ಬಾಬಾ ಎಂದು ಕರೆಯುತ್ತಾರೆ. ಮಂದಿರಕ್ಕೆ ಹೋದಾಗ ಜಗತ್ತಿನ ಜನ ಶಿವಬಾಬಾ ಎಂದು ಕರೆಯುತ್ತಾರೆ. ಪುನಃ ಮನೆಗೆ ಬಂದು ತಮ್ಮ ಲೌಕಿಕ ತಂದೆಗೆ ಬಾಬಾ ಎಂದು ಕರೆಯುತ್ತಾರೆ. ಜಗತ್ತಿನ ಜನ ಮಂದಿರಕ್ಕೆ ಹೋದಾಗ ಪರಮಾತ್ಮ ಶಿವನಿಗೆ ಶಿವ ತಂದೆ, ಶಿವಪ್ಪ ಎಂದು ಕರೆಯುತ್ತಾರೆ. ಪುನಃ ಮನೆಗೆ ಬಂದ ತಕ್ಷಣ ತಮ್ಮ ಲೌಕಿಕ ತಂದೆಗೆ ಅಪ್ಪ ಎಂದು ಕರೆಯುತ್ತಾರೆ. ಆದರೆ ಜನ ಯಾವ ಮಾತಿನ ಅರ್ಥವನ್ನೂ ತಿಳಿದುಕೊಂಡಿಲ್ಲ. ನಾವು ಪರಮಾತ್ಮ ಶಿವನಿಗೆ ಶಿವಬಾಬಾ ಎಂದು ಏಕೆ ಕರೆಯುತ್ತೇವೆ ಅಂದರೆ ಶಿವಪ್ಪ ಎಂದು ಏಕೆ ಕರೆಯುತ್ತೇವೆ? ಪರಮಾತ್ಮ ತಂದೆ ಬಹಳ ದೊಡ್ಡ ಶಿಕ್ಷಣವನ್ನು ಎರಡೇ ಶಬ್ದದಲ್ಲಿ ಕಲಿಸುತ್ತಾರೆ. ತಂದೆ ಮತ್ತು ಆಸ್ತಿ ಅನ್ನುವ ಎರಡು ಶಬ್ದದಲ್ಲಿ ಸಂಪೂರ್ಣ ಶಿಕ್ಷಣವನ್ನು ಕಲಿಸುತ್ತಾರೆ. ತಂದೆಯನ್ನು ನೆನಪು ಮಾಡಿ, ಆಗ ಸ್ವರ್ಗದ ಆಸ್ತಿ ನಿಮ್ಮದಾಗಿ ಬಿಡುತ್ತದೆ. ಇದು ಬಹಳ ದೊಡ್ಡ ಪರೀಕ್ಷೆಯಾಗಿದೆ. ಮನುಷ್ಯರು ದೊಡ್ಡ ಪರೀಕ್ಷೆಯನ್ನು ಪಾಸ್ ಮಾಡುತ್ತಾರೆ. ದೊಡ್ಡ ಪರೀಕ್ಷೆಯನ್ನು ಪಾಸ್ ಮಾಡಿದ ನಂತರ ಮೊದಲು ಕಲಿತಂತಹ ಎಲ್ಲಾ ಶಿಕ್ಷಣ ಆ ವಿದ್ಯಾರ್ಥಿಗಳಿಗೆ ನೆನಪಿನಲ್ಲಿ ಇರುವುದಿಲ್ಲ. ಶಿಕ್ಷಣವನ್ನು ಕಲಿಯುತ್ತಾ ಕಲಿಯುತ್ತಾ ಕೊನೆಗೂ ಶಿಕ್ಷಣದ ಸಾರ ಬುದ್ಧಿಯಲ್ಲಿ ಉಳಿದುಕೊಳ್ಳುತ್ತದೆ. ಇಲ್ಲೂ ಕೂಡ ಅದೇ ರೀತಿ ಆಗುತ್ತದೆ. ನೀವು ಶಿಕ್ಷಣವನ್ನು ಕಲಿಯುತ್ತಾ ಬಂದಿದ್ದೀರಾ. ಸಂಪೂರ್ಣ ಜ್ಞಾನದ ಶಿಕ್ಷಣವನ್ನು ಕಲಿಸಿ ಅಂತ್ಯದಲ್ಲಿ ಪುನಃ ಪರಮಾತ್ಮ ತಂದೆ ಹೇಳುತ್ತಾರೆ, ಮನ್ ಮನಾಭವ ಅಂದರೆ ದೇಹದ ಅಭಿಮಾನ ಸಮಾಪ್ತಿಯಾಗಿ ಬಿಡಬೇಕು. ಯಾವಾಗ ತಂದೆಯನ್ನು ನೆನಪು ಮಾಡುತ್ತೀರೋ ಆಗ ದೇಹಾಭಿಮಾನ ಸಮಾಪ್ತಿಯಾಗುತ್ತದೆ. ಈ ಮನ್ಮನಾಭವ ಸ್ಥಿತಿಯಲ್ಲಿ ಸ್ಥಿತ ಆಗುವ ಅಭ್ಯಾಸ ಆದರೆ ಅಂತ್ಯದಲ್ಲಿ ತಂದೆ ಮತ್ತು ಆಸ್ತಿಯ ನೆನಪಿರುತ್ತದೆ. ಮನ್ಮನಾಭವ ಸ್ಥಿತಿಯಲ್ಲಿ ಸ್ಥಿತ ಆಗುವುದೇ ಮುಖ್ಯ ಆಗಿದೆ. ಇದು ಎಷ್ಟೊಂದು ಸಹಜ ಮಾತಾಗಿದೆ. ಆ ಲೌಕಿಕ ಶಿಕ್ಷಣದಲ್ಲಿ ಈಗ ಯಾವ ಯಾವ ಪ್ರಕಾರದ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವುದು ನಮಗೆ ಗೊತ್ತಿಲ್ಲ. ಎಂತಹ ರಾಜ ಇರುತ್ತಾರೋ ಆ ರಾಜರಿಗೆ ತಕ್ಕಂತೆ ಪದ್ಧತಿ ನಡೆಯುತ್ತದೆ. ಆ ರಾಜರು ತಮ್ಮ ಪದ್ಧತಿಯನ್ನು ನಡೆಸುತ್ತಾರೆ. ಮೊದಲು ಮಣ, ಸೇರು, ಪಾವು ಈ ರೀತಿ ಲೆಕ್ಕವನ್ನು ಮಾಡುತ್ತಿದ್ದರು. ಈಗ ಕಿಲೋ, ಕೆಜಿ ಮುಂತಾದ ಶಬ್ದ ಹುಟ್ಟಿಕೊಂಡಿದೆ. ಎಷ್ಟೊಂದು ಬೇರೆ ಬೇರೆ ರಾಜ್ಯಗಳು ಆಗಿದೆ. ದೆಹಲಿಯಲ್ಲಿ ಯಾವ ವಸ್ತು ಒಂದು ರೂಪಾಯಿಗೆ ಶೇರ್ನಷ್ಟು ಸಿಗುತ್ತದೆಯೋ ಬಾಂಬೆಯಲ್ಲಿ ಅದೇ ವಸ್ತು ಎರಡು ರೂಪಾಯಿಗೆ ಶೇರ್ನಷ್ಟು ಸಿಗುತ್ತದೆ. ಏಕೆಂದರೆ ರಾಜ್ಯ ಬೇರೆ ಬೇರೆ ಆಯಿತು ತಾನೆ. ಪ್ರತಿಯೊಬ್ಬರಿಗೂ ಗೊತ್ತಿದೆ, ನಮ್ಮ ರಾಜ್ಯದವರನ್ನು ನಾವು ಹಸಿವಿನಿಂದ ಸಾಯಲು ಬಿಡಬಾರದು ಎಂದು ಪ್ರತಿಯೊಬ್ಬರೂ ತಿಳಿದುಕೊಂಡಿದ್ದಾರೆ. ನಮ್ಮ ರಾಜ್ಯದವರು ಹಸಿವಿನಿಂದ ಸಾಯಬಾರದು ಎಂದು. ಎಷ್ಟೊಂದು ಜಗಳಗಳು ನಡೆಯುತ್ತಿರುತ್ತದೆ ಜಗತ್ತಿನಲ್ಲಿ, ಎಷ್ಟೊಂದು ಗೊಂದಲ ಇದೆ. ಭಾರತ ಎಷ್ಟೊಂದು ಶ್ರೀಮಂತ ದೇಶ ಆಗಿತ್ತು.
ಪುನಃ ಎಂಬತ್ನಾಲ್ಕು ಜನ್ಮದ ಚಕ್ರದಲ್ಲಿ ಬಂದು ಎಲ್ಲರೂ ಕಂಗಾಲಾಗಿದ್ದಾರೆ. ಆದ್ದರಿಂದ ವಜ್ರ ಸಮಾನ ಜನ್ಮವನ್ನು ಕವಡೆ ಹಿಂದೆ ಕಳೆದುಕೊಂಡಿದ್ದೀರಾ ಎಂದು ಹೇಳಲಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಕವಡೆಯ ಹಿಂದೆ ಏಕೆ ಇಷ್ಟೊಂದು ಸಾಯುತ್ತೀರಾ ಅಂದರೆ ಸ್ಥೂಲ ದನ ಅನ್ನುವ ಕವಡೆಗೋಸ್ಕರ ಏಕೆ ಇಷ್ಟೊಂದು ಸಾಯುತ್ತೀರಾ? ಈಗ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಿ, ಪಾವನರಾಗಿ. ಹೇ ಪತಿತ ಪಾವನ ಬನ್ನಿ ಎಂದು ತಂದೆಯನ್ನು ಕೂಗಿ ಕರೆಯುತ್ತೀರಾ. ಅಂದ ಮೇಲೆ ಈಗ ಸ್ವಯಂವನ್ನು ಪಾವನ ಮಾಡಿಕೊಳ್ಳಿ. ಪತಿತ ಪಾವನ ತಂದೆಯನ್ನು ಕರೆಯುತ್ತೇವೆ ಅಂದರೆ ಇದರಿಂದ ಸಿದ್ಧ ಆಗುತ್ತದೆ. ಮೊದಲು ನಾವು ಪಾವನ ಆಗಿದ್ದೆವು, ಈಗ ಪಾವನರಾಗಿಲ್ಲ. ಈಗ ಇದು ಕಲಿಯುಗ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಪಾವನ ಜಗತ್ತನ್ನು ನಿರ್ಮಾಣ ಮಾಡುತ್ತೇನೆ. ಅಂದ ಮೇಲೆ ಅವಶ್ಯವಾಗಿ ಪತಿತ ಜಗತ್ತಿನ ವಿನಾಶ ಕೂಡ ಆಗುತ್ತದೆ. ಆದ್ದರಿಂದ ಈ ಪತಿತ ಜಗತ್ತಿನ ವಿನಾಶಕ್ಕೋಸ್ಕರ ಈ ಮಹಾಭಾರತ ಯುದ್ಧ ಇದೆ. ಈ ರುದ್ರಜ್ಞಾನ ಯಜ್ಞದ ಮೂಲಕ ವಿನಾಶದ ಜ್ವಾಲೆ ಪ್ರಜ್ವಲಿತ ಆಗಿತ್ತು. ನಾಟಕದಲ್ಲಿ ಈ ವಿನಾಶ ಕೂಡ ಫಿಕ್ಸ್ ಆಗಿದೆ. ಮೊಟ್ಟ ಮೊದಲು ಬ್ರಹ್ಮ ತಂದೆಗೆ ಸಾಕ್ಷಾತ್ಕಾರ ಆಯಿತು. ಎಷ್ಟು ದೊಡ್ಡ ರಾಜ್ಯ ನನಗೆ ಸಿಗುತ್ತಿದೆ ಎಂದು ಬ್ರಹ್ಮ ತಂದೆಗೆ ಬಹಳಷ್ಟು ಖುಷಿಯಾಯಿತು. ನಂತರ ವಿನಾಶದ ಸಾಕ್ಷಾತ್ಕಾರವನ್ನು ಬ್ರಹ್ಮ ತಂದೆಗೆ ಮಾಡಿಸಲಾಯಿತು. ಎರಡೂ ಸಾಕ್ಷಾತ್ಕಾರವನ್ನು ಬ್ರಹ್ಮ ತಂದೆ ಸ್ವಯಂ ನೋಡಿದರು. ಮನ್ಮನಾಭವ ಮತ್ತು ಮಧ್ಯಾಜೀಭವ ಅನ್ನುವ ಶಬ್ದ ಭಗವದ್ಗೀತೆಯ ಶಬ್ದ ಆಗಿದೆ. ಗೀತೆಯಲ್ಲಿ ಕೆಲವೊಂದು ಶಬ್ದ ಸರಿಯಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮಗೆ ನಾನು ಈಗ ಈ ಜ್ಞಾನವನ್ನು ತಿಳಿಸುತ್ತೇನೆ, ನಂತರ ಈ ಜ್ಞಾನ ಪ್ರಾಯಲೋಪ ಆಗುತ್ತದೆ. ಈ ಲಕ್ಷ್ಮೀ ನಾರಾಯಣರ ರಾಜ್ಯ ಇತ್ತು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಲಕ್ಷ್ಮೀ ನಾರಾಯಣರ ರಾಜ್ಯ ಇದ್ದಾಗ ಬೇರೆ ಯಾವ ಧರ್ಮವೂ ಇರಲಿಲ್ಲ. ಲಕ್ಷ್ಮೀ ನಾರಾಯಣರ ರಾಜ್ಯ ಇದ್ದಾಗ ಜನಸಂಖ್ಯೆ ಎಷ್ಟೊಂದು ಕಡಿಮೆ ಇರುತ್ತದೆ. ಈಗ ಜನಸಂಖ್ಯೆ ಎಷ್ಟೊಂದು ಜಾಸ್ತಿಯಾಗಿದೆ. ಅಂದ ಮೇಲೆ ಈಗ ಈ ಜಗತ್ತು ಪರಿವರ್ತನೆ ಆಗಲೇಬೇಕು, ಅವಶ್ಯವಾಗಿ ವಿನಾಶ ಕೂಡ ಆಗಲೇಬೇಕು. ಮಹಾಭಾರತ ಯುದ್ಧ ಕೂಡ ಅವಶ್ಯವಾಗಿ ನಡೆಯುತ್ತದೆ. ಮಹಾಭಾರತ ಯುದ್ಧ ನಡೆಯುವಾಗ ಅವಶ್ಯವಾಗಿ ಭಗವಂತ ತಂದೆ ಇರಲೇಬೇಕು. ಶಿವಜಯಂತಿಯನ್ನು ಆಚರಣೆ ಮಾಡುತ್ತಾರೆ. ಅಂದ ಮೇಲೆ ಶಿವತಂದೆ ಬಂದು ಏನನ್ನು ಮಾಡಿದರು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಗೀತಾ ಜ್ಞಾನದ ಮೂಲಕ ಶ್ರೀಕೃಷ್ಣನ ಆತ್ಮಕ್ಕೆ ರಾಜ್ಯಭಾಗ್ಯ ಸಿಗುತ್ತದೆ. ಮಾತ್ಪಿತಾ ಎಂದು ಗೀತೆಗೆ ಕರೆಯಲಾಗುತ್ತದೆ. ಗೀತೆಯ ಮೂಲಕ ನಂತರ ನೀವು ದೇವತೆಗಳಾಗುತ್ತೀರಾ. ಗೀತಾ ಜ್ಞಾನದ ಮೂಲಕ ರಾಜಯೋಗವನ್ನು ಕಲಿತು ಕೃಷ್ಣ ಈ ರೀತಿ ಶ್ರೀಕೃಷ್ಣ ಆಗಿದ್ದಾರೆ. ಜಗತ್ತಿನ ಜನ ಪುನಃ ಗೀತೆಯಲ್ಲಿ ಶಿವತಂದೆಯ ಹೆಸರನ್ನು ತೋರಿಸುವ ಬದಲು ಶ್ರೀಕೃಷ್ಣನ ಹೆಸರನ್ನು ತೋರಿಸಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಸ್ವಯಂನ ಆಂತರ್ಯದಲ್ಲಿ ಪಕ್ಕಾ ನಿಶ್ಚಯ ಇರಬೇಕು. ಯಾವುದೇ ಉಲ್ಟಾ ಸುಲ್ಟಾ ಮಾತನ್ನು ಅನ್ಯರಿಗೆ ತಿಳಿಸಿ ನೀವು ಅನ್ಯರನ್ನು ಕೆಳಗಡೆ ಬೀಳಿಸಬಾರದು.
ಬಹಳಷ್ಟು ಮಾತನ್ನು ಅನೇಕರು ಕೇಳುತ್ತಿರುತ್ತಾರೆ. ಅನೇಕರು ಅನೇಕ ಪ್ರಶ್ನೆಯನ್ನು ಕೇಳುತ್ತಿರುತ್ತಾರೆ. ವಿಕಾರ ಇಲ್ಲದೆ ಸೃಷ್ಟಿ ಹೇಗೆ ನಡೆಯಲು ಸಾಧ್ಯ ಎಂದು ಕೇಳುತ್ತಾರೆ. ವಿಕಾರ ಇಲ್ಲದೆ ಸೃಷ್ಟಿ ನಡೆಯಲು ಹೇಗೆ ಸಾಧ್ಯ ಆಗುತ್ತದೆ ಎಂದು ಕೇಳುತ್ತಾರೆ. ನೀವು ಅವರಿಗೆ ತಿಳಿಸಬೇಕು. ನೀವು ಸ್ವಯಂ ಹೇಳುತ್ತೀರಾ, ಸತ್ಯುಗ ನಿರ್ವಿಕಾರಿ ಜಗತ್ತಾಗಿತ್ತು, ಸಂಪೂರ್ಣ ನಿರ್ವಿಕಾರಿಗಳು ಎಂದು ಕರೆಯುತ್ತೀರಾ ತಾನೆ? ಅಂದ ಮೇಲೆ ವಿಕಾರದ ಮಾತು ದೇವತೆಗಳ ರಾಜ್ಯದಲ್ಲಿ ಹೇಗೆ ಇರಲು ಸಾಧ್ಯ? ಈಗ ನಿಮಗೆ ಗೊತ್ತಿದೆ, ಬೇಹದ್ದಿನ ತಂದೆಯ ಮೂಲಕ ಬೇಹದ್ದಿನ ರಾಜ್ಯಭಾಗ್ಯ ಸಿಗುತ್ತಿದೆ. ಅಂದ ಮೇಲೆ ನಾವೇಕೆ ತಂದೆಯನ್ನು ನೆನಪು ಮಾಡುವುದಿಲ್ಲ? ಇದು ಪತಿತ ಜಗತ್ತಾಗಿದೆ. ಕುಂಭಮೇಳಕ್ಕೆ ಲಕ್ಷಾಂತರ ಜನ ಹೋಗುತ್ತಾರೆ. ಈಗ ಹೇಳುತ್ತಾರೆ ಅಲ್ಲಿ ಒಂದು ನದಿ ಗುಪ್ತವಾಗಿದೆ ಎಂದು. ನದಿ ಹೇಗೆ ಗುಪ್ತವಾಗಿರಲು ಸಾಧ್ಯ? ಇಲ್ಲಿ ಗೌಮುಖವನ್ನು ನಿರ್ಮಾಣ ಮಾಡಿದ್ದಾರೆ. ಹೇಳುತ್ತಾರೆ ಗೌಮುಖದ ಮೂಲಕ ಗಂಗೆ ಬರುತ್ತಾರೆ ಎಂದು. ಅರೆ, ಗಂಗೆ ತನ್ನ ಮಾರ್ಗವನ್ನು ಹಿಡಿದುಕೊಂಡು ಹೋಗಿ ಸಮುದ್ರವನ್ನು ಸೇರುತ್ತದೆ. ಗಂಗಾ ನದಿಯ ನೀರು ತನ್ನ ಮಾರ್ಗದಲ್ಲಿ ಹೋಗಿ ಸಮುದ್ರವನ್ನು ಸೇರುತ್ತದೆ. ಅಥವಾ ಗಂಗಾ ನದಿಯ ನೀರು ನಿಮ್ಮ ಬಳಿ ಪರ್ವತದಲ್ಲಿ ಬರುತ್ತದೆಯೋ? ಗಂಗಾ ನದಿಯ ನೀರು ಸರಿಯಾದ ಮಾರ್ಗದಲ್ಲಿ ಹೋಗಿ ಸಮುದ್ರವನ್ನು ಸೇರುತ್ತದೆ ತಾನೆ. ನಿಮಗೋಸ್ಕರ ಪರ್ವತದ ಕಡೆ ಬರುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಜನ ಎಷ್ಟೊಂದು ಪೆಟ್ಟನ್ನು ತಿನ್ನುತ್ತಾರೆ. ಜ್ಞಾನ, ಭಕ್ತಿ, ಪುನಃ ವೈರಾಗ್ಯ ಎಂದು ಕರೆಯಲಾಗುತ್ತದೆ. ಒಂದನೇ ಪ್ರಕಾರದ ವೈರಾಗ್ಯ ಹದ್ದಿನ ವೈರಾಗ್ಯ ಆಗಿದೆ. ಎರಡನೇ ಪ್ರಕಾರದ ವೈರಾಗ್ಯ ಬೇಹದ್ದಿನ ವೈರಾಗ್ಯ ಆಗಿದೆ. ಸನ್ಯಾಸಿಗಳು ಮನೆಯನ್ನು ಬಿಟ್ಟು ಕಾಡಿಗೆ ಹೋಗಿ ಕಾಡಿನಲ್ಲಿ ಇರುತ್ತಾರೆ. ಇಲ್ಲಿ ಕಾಡಿಗೆ ಹೋಗುವಂತಹ ಮಾತಂತೂ ಇಲ್ಲ. ನೀವೀಗ ಬುದ್ಧಿಯ ಮೂಲಕ ಸಂಪೂರ್ಣ ಹಳೆಯ ಜಗತ್ತಿನ ಸನ್ಯಾಸವನ್ನು ಮಾಡುತ್ತೀರಾ. ರಾಜಯೋಗಿ ಮಕ್ಕಳ ಮುಖ್ಯ ಕರ್ತವ್ಯ ಅಂದರೆ ಶಿಕ್ಷಣವನ್ನು ಕಲಿಯುವುದು ಮತ್ತು ಅನ್ಯರಿಗೆ ಕಲಿಸುವುದು. ಈಗ ಕಾಡಿನಲ್ಲಿ ರಾಜಯೋಗವನ್ನು ಕಲಿಸಲು ಸಾಧ್ಯ ಇಲ್ಲ. ಇದು ಶಾಲೆಯಾಗಿದೆ. ಶಾಲೆಯ ಅನೇಕ ಬ್ರಾಂಚಸ್ಗಳು ಹುಟ್ಟಿಕೊಳ್ಳುತ್ತದೆ. ಈಗ ಮಕ್ಕಳಾದ ನೀವು ಇಲ್ಲಿ ರಾಜಯೋಗವನ್ನು ಕಲಿಯುತ್ತಿದ್ದೀರಾ. ಶಿವತಂದೆಯ ಮೂಲಕ ಶಿಕ್ಷಣವನ್ನು ಕಲಿತು ಬ್ರಾಹ್ಮಣ ಬ್ರಾಹ್ಮಣಿಯರಾದ ನೀವು ಅನೇಕರಿಗೆ ಶಿಕ್ಷಣವನ್ನು ಕಲಿಸುತ್ತೀರಾ.
ಸನ್ಯಾಸಿಗಳು ಮನೆಯನ್ನು ಬಿಟ್ಟು ಕಾಡಿಗೆ ಹೋಗಿ ಕಾಡಿನಲ್ಲಿ ಇರುತ್ತಾರೆ. ಇಲ್ಲಿ ಕಾಡಿಗೆ ಹೋಗುವಂತಹ ಮಾತಂತೂ ಇಲ್ಲ. ನೀವೀಗ ಬುದ್ಧಿಯ ಮೂಲಕ ಸಂಪೂರ್ಣ ಹಳೆಯ ಜಗತ್ತಿನ ಸನ್ಯಾಸವನ್ನು ಮಾಡುತ್ತೀರಾ. ರಾಜಯೋಗಿ ಮಕ್ಕಳ ಮುಖ್ಯ ಕರ್ತವ್ಯ ಅಂದರೆ ಶಿಕ್ಷಣವನ್ನು ಕಲಿಯುವುದು ಮತ್ತು ಅನ್ಯರಿಗೆ ಕಲಿಸುವುದು. ಈಗ ಕಾಡಿನಲ್ಲಿ ರಾಜಯೋಗವನ್ನು ಕಲಿಸಲು ಸಾಧ್ಯ ಇಲ್ಲ. ಇದು ಶಾಲೆಯಾಗಿದೆ. ಶಾಲೆಯ ಅನೇಕ ಬ್ರಾಂಚಸ್ಗಳು ಹುಟ್ಟಿಕೊಳ್ಳುತ್ತದೆ. ಈಗ ಮಕ್ಕಳಾದ ನೀವು ಇಲ್ಲಿ ರಾಜಯೋಗವನ್ನು ಕಲಿಯುತ್ತಿದ್ದೀರಾ. ಶಿವತಂದೆಯ ಮೂಲಕ ಶಿಕ್ಷಣವನ್ನು ಕಲಿತು ಬ್ರಾಹ್ಮಣ ಬ್ರಾಹ್ಮಣಿಯರಾದ ನೀವು ಅನೇಕರಿಗೆ ಶಿಕ್ಷಣವನ್ನು ಕಲಿಸುತ್ತೀರಾ. ಒಬ್ಬ ಶಿವತಂದೆ ಎಲ್ಲರಿಗೂ ಶಿಕ್ಷಣವನ್ನು ಹೇಗೆ ಕಲಿಸಲು ಸಾಧ್ಯ? ಅಂದ ಮೇಲೆ ಇದು ಪಾಂಡವ ಗೌರ್ಮೆಂಟ್ ಆಗಿದೆ. ನೀವೀಗ ಈಶ್ವರನ ಮತದಂತೆ ನಡೆಯುತ್ತೀರಾ.
ಇಲ್ಲಿ ನೀವು ಎಷ್ಟೊಂದು ಶಾಂತಿಯಲ್ಲಿ ಕುಳಿತಿದ್ದೀರಾ. ಹೊರಗಡೆ ಜಗತ್ತಿನಲ್ಲಿ ಅನೇಕ ಪ್ರಕಾರದ ಗಲಾಟೆ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪಂಚ ವಿಕಾರವನ್ನು ದಾನವಾಗಿ ನೀಡಿ, ಆಗ ಗ್ರಹಣ ಬಿಟ್ಟು ಹೋಗುತ್ತದೆ. ನೀವೀಗ ತಂದೆಯಾದ ನನಗೆ ಮಕ್ಕಳಾಗಿ, ಆಗ ನಾನು ನಿಮ್ಮ ಎಲ್ಲಾ ಕಾಮನೆಗಳನ್ನು ಅಂದರೆ ಎಲ್ಲಾ ಇಚ್ಛೆಗಳನ್ನು ಪೂರ್ಣ ಮಾಡುತ್ತೇನೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ನಾವೀಗ ಸುಖಧಾಮಕ್ಕೆ ಹೋಗುತ್ತೇವೆ, ನಂತರ ಈ ದುಃಖಧಾಮಕ್ಕೆ ಬೆಂಕಿ ಹತ್ತಲೇಬೇಕು. ಮಕ್ಕಳಿಗೆ ವಿನಾಶದ ಸಾಕ್ಷಾತ್ಕಾರವನ್ನು ಕೂಡ ಮಾಡಿಸಿದ್ದಾರೆ. ಈಗ ಸಮಯ ಬಹಳ ಕಡಿಮೆ ಇದೆ, ಆದ್ದರಿಂದ ನೆನಪಿನ ಯಾತ್ರೆಯಲ್ಲಿ ತೊಡಗಬೇಕು. ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ ಮತ್ತು ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ತಂದೆಯ ಮೂಲಕ ಆಸ್ತಿಯ ಸಂಪೂರ್ಣ ಅಧಿಕಾರವನ್ನು ಪಡೆದುಕೊಳ್ಳಲು ಬದುಕಿರುವಾಗಲೇ ಸಾಯಬೇಕು. ಪರಮಾತ್ಮ ತಂದೆಗೆ ದತ್ತು ಮಕ್ಕಳಾಗಬೇಕು. ಎಂದೂ ಕೂಡ ನಿಮ್ಮ ಶ್ರೇಷ್ಠ ಅದೃಷ್ಟಕ್ಕೆ ಅಡ್ಡ ರೇಖೆಯನ್ನು ಬರೆದುಕೊಳ್ಳಬಾರದು. ಸೆಕೆಂಡ್ ಪಾಯಿಂಟ್, ಅನ್ಯರು ಹೇಳುವಂತಹ ಉಲ್ಟಾ ಸುಲ್ಟಾ ಮಾತನ್ನು ಕೇಳಿ ತಂದೆಯ ಬಗ್ಗೆ ಸಂಶಯವುಳ್ಳವರಾಗಬಾರದು. ನಿಶ್ಚಯ ಸ್ವಲ್ಪ ಕೂಡ ಅಲುಗಾಡಬಾರದು. ಈ ದುಃಖಧಾಮಕ್ಕೆ ಬೆಂಕಿ ಹತ್ತುತ್ತದೆ. ಆದ್ದರಿಂದ ಮೊದಲೇ ಈ ದುಃಖಧಾಮದಿಂದ ನಿಮ್ಮ ಬುದ್ಧಿಯೋಗವನ್ನು ದೂರ ಮಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ ವಿಶೇಷತೆ ಅನ್ನುವ ಸಂಜೀವಿನಿ ಬೂಟಿಯ ಮೂಲಕ ಮೂರ್ಛಿತರನ್ನು ಜಾಗೃತರನ್ನಾಗಿ ಮಾಡುವಂತಹ ವಿಶೇಷ ಆತ್ಮರಾಗಿ ಪ್ರತಿಯೊಬ್ಬ ಆತ್ಮರಿಗೂ ಶ್ರೇಷ್ಠ ಸ್ಮೃತಿ ಅನ್ನುವ ಸಂಜೀವಿನಿ ಬೂಟಿಯನ್ನು ತಿನ್ನಿಸಿ ಅಥವಾ ವಿಶೇಷತೆಗಳ ಸ್ಮೃತಿ ಅನ್ನುವ ಸಂಜೀವಿನಿ ಬೂಟಿಯನ್ನು ತಿನ್ನಿಸಿ. ಆಗ ಮೂರ್ಛಿತರಿಂದ ಅವರು ಜಾಗೃತರಾಗುತ್ತಾರೆ. ವಿಶೇಷತೆಯ ಸ್ವರೂಪದ ದರ್ಪಣ ಅವರ ಸಮ್ಮುಖದಲ್ಲಿ ಇರಬೇಕು. ವಿಶೇಷತೆಗಳ ಸ್ವರೂಪದ ದರ್ಪಣವನ್ನು ಅವರ ಸಮ್ಮುಖದಲ್ಲಿ ಇಡಿ. ಅನ್ಯರಿಗೆ ನೀವು ಸ್ಮೃತಿಯನ್ನು ತಂದುಕೊಟ್ಟಾಗ ನೀವು ಸ್ವಯಂ ವಿಶೇಷ ಆತ್ಮ ಆಗುತ್ತೀರಾ. ಒಂದು ವೇಳೆ ನೀವು ಯಾರದ್ದಾದರೂ ದುರ್ಬಲತೆಯ ಬಗ್ಗೆ ಅವರಿಗೆ ತಿಳಿಸಿದರೆ ಅವರು ದುರ್ಬಲತೆಯನ್ನು ಮುಚ್ಚಿಡಲು ಪ್ರಯತ್ನ ಪಡುತ್ತಾರೆ ಅಥವಾ ಮಾತನ್ನು ತೆಗೆದು ಹಾಕುತ್ತಾರೆ, ಅಂದರೆ ಮಾತನ್ನು ಸ್ವೀಕಾರ ಮಾಡುವುದಿಲ್ಲ. ನೀವು ವಿಶೇಷತೆಯನ್ನು ತಿಳಿಸಿ, ಆಗ ಸ್ವಯಂ ಅವರು ತಮ್ಮ ದುರ್ಬಲತೆಯನ್ನು ಸ್ಪಷ್ಟವಾಗಿ ಮನಸ್ಸಿನಲ್ಲಿ ಅನುಭವ ಮಾಡಿಕೊಳ್ಳುತ್ತಾರೆ. ಈ ಸಂಜೀವಿನಿ ಬೂಟಿಯ ಮೂಲಕ ಮೂರ್ಛಿತರನ್ನು ಜಾಗೃತರನ್ನಾಗಿ ಮಾಡಿ ಅವರನ್ನು ಹಾರುವ ಕಲೆಗೆ ಕರೆದುಕೊಂಡು ಹೋಗಿ. ನೀವು ಹಾರುತ್ತಾ ಇರಿ ಮತ್ತು ಅನ್ಯರನ್ನು ಹಾರಿಸುತ್ತಾ ಇರಿ. ಇಂದಿನ ಸ್ಲೋಗನ್ ಆಗಿದೆ, ಹೆಸರು, ಕೀರ್ತಿ, ಗೌರವ ಅಥವಾ ಸಾಧನಗಳನ್ನು ಸಂಕಲ್ಪದಿಂದಲೂ ತ್ಯಾಗ ಮಾಡುವುದೇ ಮಹಾನ್ ತ್ಯಾಗ ಆಗಿದೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡಿಕೊಂಡು ಶ್ರೇಷ್ಠ ಸೇವೆಗೋಸ್ಕರ ನಿಮಿತ್ತರಾಗಿ. ನಿಮಿತ್ತರಾಗಿರುವಂತಹ ಮಕ್ಕಳು ವಿಶೇಷವಾಗಿ ತಮ್ಮ ಪ್ರತಿಯೊಂದು ಸಂಕಲ್ಪದ ಬಗ್ಗೆ ಗಮನವನ್ನು ಕೊಡಬೇಕು. ಈಗ ನೀವು ನಿರ್ವಿಕಲ್ಪ ನಿರ್ವ್ಯರ್ಥ ಸಂಕಲ್ಪವನ್ನು ರಚನೆ ಮಾಡಿದರೆ ನಿಮ್ಮ ಬುದ್ಧಿ ಸರಿಯಾಗಿ ನಿರ್ಣಯವನ್ನು ತೆಗೆದುಕೊಳ್ಳುತ್ತದೆ. ನಿರ್ಣಯ ಸರಿ ಇದ್ದಾಗ.